ಬರೆದಿರುವ ಕಥೆ ತುಂಬಾ ಮನಮುಟ್ಟುವಂತಿದೆ. ನಮಸ್ಕಾರ. ಇದು ವಿಚ್ಛೇದನದ ನೋವು, ಪ್ರೀತಿ ಮರುಕಳಿಸುವ ಸಾಧ್ಯತೆ ಮತ್ತು ಸಂಬಂಧಗಳಲ್ಲಿ ತಾಳ್ಮೆ ಹಾಗೂ ನೇರ ಮಾತುಕತೆಯ ಅಗತ್ಯವನ್ನು ಹೃದಯಸ್ಪರ್ಶಿಯಾಗಿ ತೋರಿಸುತ್ತದೆ. ವಿಚ್ಛೇದನದ ನಂತರ ಪತಿ ನ್ಯಾಯಾಲಯದಿಂದ ಹೊರಬಂದು ಆಟೋ ಹತ್ತಿದನು. ಅದೇ ಆಟೋಗೆ ವಿಚ್ಛೇದಿತ ಪತ್ನಿ ರೋನಕ್ ಕೂಡ ಹತ್ತಿದಳು. ಪತಿ ದುಃಖಭರಿತ ಕಣ್ಣುಗಳಿಂದ ಅವಳ ಕಡೆ ನೋಡಿದ. ಅವಳು ಮಂದಹಾಸದಿಂದ, ನಾನು ನಿಮ್ಮೊಂದಿಗೆ ಬಸ್ ನಿಲ್ದಾಣದವರೆಗೂ ಕೊನೆಯ ಪ್ರಯಾಣ ಮಾಡಬೇಕೆಂದು ಬಯಸುತ್ತೇನೆ ಎಂದಳು. ಪತಿ ನಿಟ್ಟುಸಿರು ಬಿಡುತ್ತಾ, ಎರಡು ಮೂರು ತಿಂಗಳಲ್ಲಿ ಜೀವನಾಂಶವನ್ನು ಕೊಡುತ್ತೇನೆ. ಮನೆಯನ್ನು ಮಾರುತ್ತೇನೆ. ಅದನ್ನು ನಿನ್ನಿಗಾಗಿ ಕಟ್ಟಿದ್ದೆ. ನೀನು ಇಲ್ಲದಿದ್ದರೆ ಆ ಮನೆಯಿಂದ ನನಗೆ ಏನು ಉಪಯೋಗ ಎಂದನು. ರೋನಕ್ ಆತುರದಿಂದ, ಮನೆಯನ್ನು ಮಾರಬೇಡಿ. ನನಗೆ ಹಣ ಬೇಡ. ನಾನು ಕೆಲಸ ಹಿಡಿದಿದ್ದೇನೆ. ನಾನು ಮತ್ತು ಮುನ್ನಾ ಬದುಕಬಹುದು ಎಂದಳು. ಅಷ್ಟರಲ್ಲಿ ಆಟೋ ಚಾಲಕ ತೀವ್ರವಾಗಿ ಬ್ರೇಕ್ ಹಾಕಿದ. ರೋನಕ್ ಮುಖ ರೇಲಿಂಗ್ಗೆ ಅಪ್ಪಳಿಸಬಹುದಾಗಿತ್ತು. ಗಂಡ ತಕ್ಷಣ ಅವಳ ತೋಳನ್ನು ಹಿಡಿದು ತಡೆದನು. ಅವಳ ಕಣ್ಣಿನಲ್ಲಿ ನೀರು ತುಂಬಿಕೊಂಡು, ನಾವು ಬೇರ್ಪಟ್ಟಿದ್ದರೂ ನೀನು ಕಾಳಜಿಯ ಅಭ್ಯಾಸ ಕಳೆದುಕೊಂಡಿಲ್ಲವಲ್ಲ ಎಂದಳು. ಗಂಡ ಮೌನವಾಗಿದ್ದ. ಅವಳು ಅಳಲು ಪ್ರಾರಂಭಿಸಿದಳು. ಅಳುತ್ತಾ ಕೇಳಿದಳು, ನಿನ್ನನ್ನು ಒಂದು ವಿಷಯ ಕೇಳಬಹುದೇ? ಗಂಡ ತಲೆ ಎತ್ತಿ, ಏನು ಎಂದು ಕೇಳಿದನು. ಅವಳು ಮೃದುವಾಗಿ, ನಾವು ಬೇರ್ಪಟ್ಟಿದ್ದು ಎರಡು ವರ್ಷ. ಈ ಅವಧಿಯಲ್ಲಿ ನೀನು ನನ್ನನ್ನು ಮಿಸ್ ಮಾಡಿಕೊಂಡೆಯಾ? ಗಂಡ ಗಂಭೀರವಾಗಿ, ಈಗ ಹೇಳುವುದರಿಂದ ಏನು ಪ್ರಯೋಜನ? ಎಲ್ಲವೂ ಮುಗಿದಿದೆ. ವಿಚ್ಛೇದನದ ತೀರ್ಪು ಬಂದಿದೆ ಎಂದನು. ರೋನಕ್ ಕಣ್ಣೀರಿನಿಂದ, ಎರಡು ವರ್ಷಗಳಲ್ಲಿ ನಿನ್ನ ಕೈ ಹಿಡಿದು ದಿಂಬಿನಂತೆ ಮಲಗಿದಾಗ ಸಿಗುತ್ತಿದ್ದಷ್ಟು ನಿದ್ರೆ ನನಗೆ ಒಮ್ಮೆಯೂ ಬಂದಿಲ್ಲ ಎಂದು ಅತ್ತಳು. ಇದನ್ನೇನು ಕೇಳಿದ ಗಂಡನ ಮನ ಕದಲಿತು. ಬಸ್ ನಿಲ್ದಾಣ ಬಂತು. ಇಬ್ಬರೂ ಆಟೋದಿಂದ ಇಳಿಯುವಾಗ ಗಂಡ ಅವಳ ಕೈ ಹಿಡಿದ. ಬಹಳ ಸಮಯದ ನಂತರ ತನ್ನ ಮಣಿಕಟ್ಟಿನಲ್ಲಿ ಗಂಡನ ಸ್ಪರ್ಶವನ್ನು ಅನುಭವಿಸಿದ ರೋನಕ್ ಭಾವುಕರಾದಳು. ಗಂಡ ಅವಳ ಕಣ್ಣುಗಳನ್ನು ನೋಡಿ, ನಮ್ಮ ಮನೆಗೆ ಹೋಗೋಣ ಎಂದು ಹೇಳಿದನು. ರೋನಕ್ ತಡಕಾಡುತ್ತಾ, ವಿಚ್ಛೇದನ ಪತ್ರಗಳಿಗೆ ಏನು ಎಂದು ಕೇಳಿದಳು. ಗಂಡ ನಗುತ್ತಾ, ಅವುಗಳನ್ನು ಹರಿದು ಹಾಕುತ್ತೇನೆ ಎಂದನು. ಇದನ್ನು ಕೇಳಿದ ಕ್ಷಣ ರೋನಕ್ ಭಾವನಾತ್ಮಕವಾಗಿ ಗಂಡನ ಕುತ್ತಿಗೆಗೆ ಅಂಟಿಕೊಂಡಳು. ಅವರ ಹಿಂಬಾಲಿಸುತ್ತಿದ್ದ ಸಂಬಂಧಿಕರು ಈ ದೃಶ್ಯವನ್ನು ನೋಡಿ ಏನೂ ಹೇಳದೆ ಬಸ್ ಹತ್ತಿ ಹೊರಟು ಹೋದರು. ಸಂದೇಶ. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ ಸಂಬಂಧಗಳನ್ನು ಸಂಬಂಧಿಕರಿಗೆ ಬಿಡಬೇಡಿ. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ ನಿಮ್ಮ ಜೀವನದ ನಿರ್ಧಾರಗಳನ್ನು ನೀವು ತಾವೇ ತೆಗೆದುಕೊಳ್ಳಿ. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ ತಪ್ಪು ನಿಮ್ಮದಾದರೆ ಅದನ್ನು ಒಪ್ಪಿಕೊಳ್ಳಿ. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ ಮನದಾಳದಿಂದ ಮಾತುಕತೆ ನಡೆಸಿದರೆ ಹಾಳಾದ ಸಂಬಂಧವು ಮತ್ತೆ ಅರಳಬಹುದು.